ಲಕ್ಷ್ಮೀಂ ಲಕ್ಷಣಸಂಪನ್ನಾಂ ಲಕ್ಷ್ಮಣಾಗ್ರಜಕಾಂಕ್ಷಿಣೀಂ ಲಕ್ಷಯಾಮಿ ಕ್ಷಣಂ ಲಕ್ಷವಿತ್ತದಾತ್ರೀಂ ಕಟಾಕ್ಷತಃ. ಜ್ಞಾನಗಮ್ಯದಿಂದ ನಡೀತಾ ಇರುವ ನಿರಂತರ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಾದಿರಾಜ ಗುರುಸಾರ್ವಭೌಮರ ಮಂಗಲಮಯವಾಗಿರುವ ಸಕಲ ಇಷ್ಟಾರ್ಥಪ್ರದವಾಗಿರುವ ಲಕ್ಷ್ಮೀ ಶೋಭಾನೆಯ ಚಿಂತನೆ ಹಲವು ಸಂಚಿಕೆಗಳಿಂದ ನಡೆದು ಬಂದಿದೆ. ಲಕ್ಷ್ಮೀದೇವಿ ಪರಮಾತ್ಮನ ಕೊರಳಿಗೆ ಹಾರವನ್ನು ಹಾಕಿ ಪರಮಾತ್ಮನ ಬಳಿ ಬಂದು ನಿಂತಿದ್ದಾಳೆ. ನಂತರದಲ್ಲಿ ವಿವಾಹದ ಸಿದ್ಧತೆಯನ್ನು ಮಾಡಿಕೊಂಡು ವರುಣ ಮಹಾರಾಜ ಮಧುಪರ್ಕಾದಿಗಳ ಸಮರ್ಪಣೆಯನ್ನು ಮಾಡಿದ್ದಾನೆ. ಈಗ ನಾವು ಅಕ್ಷತ ಮುಹೂರ್ತಕ್ಕೆ ಬಂದಿದ್ದೇವೆ. ಅದರ ಚಿಂತನೆಯನ್ನು ಮಾಡೋಣ. ಎಪ್ಪತ್ತ ಮೂರನೇ ಪದ್ಯವನ್ನು ಗಮನಿಸಿ. ವೇದೋಕ್ತ ಮಂತ್ರ ಪೇಳಿ ವಸಿಷ್ಠ ನಾರದ ಮೊದಲಾದ ಮುನೀಂದ್ರರು ಮುದದಿಂದ ವಧುವರರ ಮೇಲೆ ಶೋಭಾನ ದಕ್ಷತೆಯನು ಮೋದವಿಯುತ್ತ ತಳೆದರು ಶೋಭಾನೆ. ಅಲ್ಲಿ ಅನೇಕ ಜನ ವಿದ್ವಾಂಸರಿದ್ದಾರೆ, ಜ್ಞಾನಿಗಳಿದ್ದಾರೆ. ವಸಿಷ್ಠ ನಾರದರು ಮೊದಲಾಗಿರುವಂತಹವರು ಇದ್ದಾರೆ. ವಸಿಷ್ಠರು ಪುರೋಹಿತರಲ್ಲಿ ಅಗ್ರಗಣ್ಯರಾಗಿದ್ದಾರೆ. ಸೂರ್ಯವಂಶದ ಎಲ್ಲ ರಾಜರಿಗೂ ಕೂಡ ಪುರೋಹಿತರಾಗಿ ನಿಂತಂಥವರು ವಸಿಷ್ಠ ಮಹರ್ಷಿಗಳು. ಅವರು ಕೇವಲ ಮಹರ್ಷಿಗಳಲ್ಲ, ಅವರು ಬ್ರಹ್ಮರ್ಷಿಗಳು. ಎಷ್ಟೋ ದೇವತೆಗಳಿಗಿಂತ ಎತ್ತರದ ಸ್ಥಾನ ವಸಿಷ್ಠರಿಗಿದೆ. ಹದಿನಾರನೇ ಕಕ್ಷೆಯಲ್ಲಿ ಬಂದು ನಿಲ್ತಾರೆ ವಸಿಷ್ಠರು. ಗಣಪತಿ, ಕುಬೇರ, ವಿಶ್ವಕ್ಸೇನ ಮೊದಲಾದ ದೇವತೆಗಳಿಗಿಂತ ಎತ್ತರದ ಸ್ಥಾನ ವಸಿಷ್ಠ ಋಷಿಗಳಿಗೆ ಇದೆ. ಅಂತಹ ಎತ್ತರದ ಸ್ಥಾನದಲ್ಲಿರುವಂತಹ ವಸಿಷ್ಠರಿದ್ದಾರೆ, ವಿಶ್ವಾಮಿತ್ರರಿದ್ದಾರೆ. ವಸಿಷ್ಠರು ಪುರೋಹಿತ ಸ್ಥಾನದಲ್ಲಿ ನಿಂತುಕೊಂಡಿದ್ದಾರೆ. ನಾರದರಿದ್ದಾರೆ, ದೇವಋಷಿ ನಾರದಃ, ದೇವಋಷಿಗಳು ಅಂತ ಅನಿಸಿಕೊಂಡಿರುವಂತಹ ನಾರದರಿದ್ದಾರೆ. ಹಾಗೆ ಅನೇಕರಿದ್ದಾರೆ ಬ್ರಹ್ಮರ್ಷಿಗಳು, ದೇವಋಷಿಗಳು ಅಂತ ಹೇಳೋದಕ್ಕಾಗಿ ಇಬ್ಬರ ಹೆಸರ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ. ಅಂತಹ ಅನೇಕ ಜನ ಋಷಿಗಳಿದ್ದಾರೆ, ಮುನಿಗಳಿದ್ದಾರೆ. ಅವರೆಲ್ಲರೂ ಕೂಡ ಒಮ್ಮೆ ಚಿಂತನೆ ಮಾಡಿ, ವಿವಾಹ ಮಹೋತ್ಸವ ಅಂತನ್ನುವಾಗ, ಒಂದು ವಿವಾಹ ಇಲ್ಲಿ ನಡೀತಾ ಇದೆ ಅಂತನ್ನುವಾಗ ಅವರಿಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ವಿಪ್ರರು ವೇದ ಮಂತ್ರಗಳನ್ನು ಹೇಳ್ತಾರೆ, ಮಹಿಳೆಯರು ಮಂಗಲ ಗೀತೆಗಳನ್ನು ಹಾಡ್ತಾರೆ. ಇದು ಲಕ್ಷ್ಮೀನಾರಾಯಣರ ವಿವಾಹ ಮಹೋತ್ಸವ. ಈ ಸಂದರ್ಭದಲ್ಲಿ ನಾನೂ ಒಂದೆರಡು ಮಂತ್ರಗಳನ್ನು ಹೇಳಿದರೆ ನನಗೂ ಒಳ್ಳೆಯದಾಗತ್ತೆ ಅಂತನ್ನೋ ಭಾವನೆಯಿಂದ ನಾನು ಮುಂದೆ ನಾನು ಮುಂದೆ ಅಂತ ಎಲ್ಲರೂ ಕೂಡ ಸೇರಿದ್ದಾರೆ. ಒಂದು ದೊಡ್ಡ ವೇದಿಕೆಯಲ್ಲಿ ಎಲ್ಲ ವಿಪ್ರರು ಕೂತಿದ್ದಾರೆ. ಬ್ರಹ್ಮರ್ಷಿಗಳು, ದೇವರ್ಷಿಗಳು ಗುಂಪು ಗುಂಪಾಗಿ ಕೂತಿದ್ದಾರೆ. ಅನೇಕ ಜನ ಗಂಧರ್ವರಿದ್ದಾರೆ, ಅನೇಕ ಜನ ಅಪ್ಸರಾಸ್ತ್ರೀಯರಿದ್ದಾರೆ, ಅನೇಕ ಜನ ಸುಮಂಗಲಿಯರು, ಅವರೆಲ್ಲ ದೇವಸ್ತ್ರೀಯರು ಎಲ್ಲರೂ ಕೂಡ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲರೂ ಕೂಡ ಸೇರಿ ವಿವಾಹ ಮಹೋತ್ಸವದಲ್ಲಿ ಸೂರ್ಯಾವರ್ಗ ಅಂತ ಬಹಳ ಪ್ರಸಿದ್ಧವಾಗಿರುವಂತಹ ವೇದ ಮಂತ್ರಗಳು, ಋಗ್ವೇದ ಸಂಹಿತೆಯಲ್ಲಿ ದಶಮ ಮಂಡಲದಲ್ಲಿ ಬರುವಂತಹ ಮಂತ್ರಗಳು ವಧೂವರರ ಜೀವನ ಸೊಗಸಾಗಿ ಸಾಗಬೇಕು ಅಂತನ್ನೋದಕ್ಕೆ ಎಷ್ಟು ಉತ್ತಮವಾದ ಚಿಂತನೆಗಳನ್ನು, ಧ್ಯೇಯಗಳನ್ನು ಹೊತ್ತಿರುವಂತಹ ಮಂತ್ರಗಳು. ಅಂತಹ ಮಂಗಲಮಯವಾಗಿರುವ ಅಪೌರುಷೇಯವಾದ ವಚನಗಳನ್ನು, ಆ ಮಂತ್ರಗಳನ್ನು ಹೇಳ್ತಾ ಇದ್ದಾರೆ. ಅಂತಹ ಅನೇಕ ಮಂತ್ರಗಳನ್ನು ಅವರು ಹೇಳ್ತಾ ಇದ್ದಾರೆ. ವೇದೋಕ್ತ ಮಂತ್ರ ಪೇಳಿ ವಶಿಷ್ಠ ನಾರದ ಮೊದಲಾದ ಮುನೀಂದ್ರರು ಮೊದದಿಂದ, ಇವರೇ ಮೊದಲಾಗಿರುವಂತಹ ಅನೇಕ ಜನ ಮುನಿಗಳಿದ್ದಾರೆ. ಹಾಗೆ ನಿರೀಕ್ಷಣೆಯ ಮುಹೂರ್ತ, ಆ ನಿರೀಕ್ಷಣೆಯ ಮುಹೂರ್ತದಲ್ಲಿ ಅಂತರಪಟವನ್ನು ಹಿಡಿದಿದ್ದಾರೆ. ಅಂತರಪಟ, ಅದನ್ನು ಅಂತಃಪಟ ಅಂತೇನೋ, ಅಂತರಪಟ ಅನ್ನೋದು ಅದಕ್ಕೆ ನಿಜವಾದ ಶಬ್ದ. ಅಂತರ ಅಂತಂದರೆ ತಡೆ. ವಧು ಮತ್ತು ವರರಿಗೆ ತಡೆಯಾಗಿರುವ ಒಂದು ವಸ್ತ್ರ, ಮಧ್ಯದಲ್ಲಿ ಒಂದು ವಸ್ತ್ರವನ್ನು ಹಿಡಿದಿರುತ್ತಾರೆ. ಒಂದು ಕಡೆ ವಧು, ಮತ್ತೊಂದು ಕಡೆಯಿಂದ ವರ, ಮಧ್ಯದಲ್ಲಿ ವಸ್ತ್ರ. ಹಾಗೆ ಇರುವಂತಹ ವಸ್ತ್ರವನ್ನು ಅಂತರಪಟ ಅಂತ ಕರೀತಾ ಇದ್ದಾರೆ. ಅಂತರಪಟವನ್ನು ಹಿಡಿದರೆ ನಾರಾಯಣನ ಪ್ರಭೆ, ಶರೀರದ ಕಾಂತಿ ಅದು ಲಕ್ಷ್ಮೀದೇವಿಯ ಮೇಲೆ ಬಿದ್ದಿದೆ. ಅಂತರಪಟ ಅದಕ್ಕೆ ಅಂತರವೇ ಆಗಿಲ್ಲ. ಆ ಪಟವನ್ನು ಭೇದಿಸಿಕೊಂಡು ಈ ಕಾಂತಿ ಹೊರ ಚಿಮ್ಮುತ್ತಾ ಇದೆ, ಅದು ಲಕ್ಷ್ಮೀದೇವಿಯ ಶರೀರದ ಮೇಲೆ ಬಿದ್ದಿದೆ. ಕಾಂತಿ ಬಿದ್ದಿದೆ ಅಂತಂದರೆ ನಾರಾಯಣನೇ ಕಾಂತಿಯ ಜೊತೆಯಲ್ಲಿ ಲಕ್ಷ್ಮೀದೇವಿಯಲ್ಲಿ ಇದ್ದಾನೆ ಅಂತ ಅರ್ಥ. ಲಕ್ಷ್ಮೀದೇವಿಯ ಶರೀರದ ಕಾಂತಿ ಅದು ಕೂಡ ಅಂತರಪಟವನ್ನು ಭೇದಿಸಿಕೊಂಡು ಬಂದು ನಾರಾಯಣನ ಮೇಲೆ ಬಿದ್ದಿದೆ. ನಾರಾಯಣ ಇದ್ದಲ್ಲಿಯೂ ಲಕ್ಷ್ಮೀನಾರಾಯಣರಿದ್ದಾರೆ, ಲಕ್ಷ್ಮೀದೇವಿ ಇದ್ದಲ್ಲಿಯೂ ಲಕ್ಷ್ಮೀನಾರಾಯಣರಿದ್ದಾರೆ. ಕಾಂತಿಯ ಜೊತೆಯಲ್ಲಿ ಅವರೇ ಅಲ್ಲಿ ಇದ್ದಾರೆ. ಅವರಿಗೆ ತಡೆ ಅನ್ನೋದೇ ಇಲ್ಲ, ಎಂದೆಂದಿಗೂ ಕೂಡ ಅವಿನಾಭಾವ, ಜೊತೆಯಲ್ಲಿಯೇ ಇರುವಂಥವರು ಇವರು ಅನ್ನೋದನ್ನು ಜಗತ್ತಿಗೆ ತೋರ್ಪಡಿಸ್ತಾ ನಿಂತಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಕೈಯಲ್ಲಿ ಅಕ್ಷತೆಗಳನ್ನು ಹಿಡಿದುಕೊಂಡಿದ್ದಾರೆ.
ಪರಸ್ಪರವಾಗಿ ಅಕ್ಷತೆಯನ್ನು ಹಾಕಬೇಕು ಅನ್ನೋದಕ್ಕೋಸ್ಕರ ಆಗ ಮಂತ್ರಗಳನ್ನು ಹೇಳಿದ್ದಾರೆ. ಮಂತ್ರಗಳನ್ನು ಹೇಳಿ ಮಂಗಲ ವಾದ್ಯಗಳನ್ನು ಮೊಳಗಿಸ್ತಾ ಅಂತರಪಟವನ್ನು ತೆಗೆದಾಗ ಪರಸ್ಪರವಾಗಿ ಅಕ್ಷತೆಯನ್ನು ಹಾಕಿದ್ದಾರೆ. ಆಗ ಎಲ್ಲ ಋಷಿಗಳು, ಮುನಿಗಳು, ದೇವತೆಗಳು ಎಲ್ಲರೂ ಕೂಡ ಅಕ್ಷತೆಯನ್ನು ಹಾಕ್ತಾ ಇದ್ದಾರೆ. ವಧುವರರ ಮೇಲೆ ಶೋಭನದ ಅಕ್ಷತೆಯನ್ನು, ಶೋಭನ ಅಂದರೆ ಮಂಗಲ, ಮಂಗಲದ ಅಕ್ಷತೆಯನ್ನು ಮೋದವೀಯುತ್ತ ತಳೆದರು. ಸಂತೋಷವನ್ನು ಅವರು ಅನುಭವಿಸ್ತಾ, ಅವರ ಸಂತೋಷವನ್ನು ಪಡ್ತಾ, ಸಂತೋಷವನ್ನು ಕೊಡ್ತಾ ಅವರೆಲ್ಲರೂ ಕೂಡ ಅಕ್ಷತೆಯನ್ನು ಹಾಕಿದ್ದಾರೆ. ಇವರೂ ಕೂಡ ಪರಸ್ಪರವಾಗಿ ಅಕ್ಷತೆಯನ್ನು ಹಾಕ್ತಾ ಇದ್ದಾರೆ. ಲಕ್ಷ್ಮೀನಾರಾಯಣರು ಇವರಿಬ್ಬರಲ್ಲಿ ಮೊದಲು ಯಾರು ಹಾಕಿದ್ದು? ವಾದಿರಾಜರು ರುಕ್ಮಿಣೀಶ್ ವಿಜಯದಲ್ಲಿ ಇದರ ಚಿಂತನೆಯನ್ನು ಮಾಡ್ತಾರೆ. ಹುಡುಗನ ಕಡೆ ಹೇಳಿದ್ರಂತೆ, ನೀನು ಮೊದಲು ಅಕ್ಷತೆಯನ್ನು ಹಾಕು. ಯಾಕೆ ಅಂತಂದರೆ ಕನ್ಯೆ ಮೊದಲು ಅಕ್ಷತೆಯನ್ನು ಹಾಕಿದರೆ ನೀನು ಕನ್ಯೆ ಹೆಂಡತಿ ಮಾತನ್ನೇ ಕೇಳಿಕೊಂಡು ಹೆಂಡತಿ ಗುಲಾಮನಾಗಿರಬೇಕಾಗತ್ತೆ, ಅದಕ್ಕೋಸ್ಕರ ನೀನು ಮೊದಲು ಅಕ್ಷತೆಯನ್ನು ಹಾಕಿಬಿಡು, ಅದರಿಂದ ಸ್ವಲ್ಪ ನಿನ್ನ ಮಾತನ್ನು ಕೇಳ್ತಾಳೆ ಅಂತ. ಹುಡುಗಿ ಕಡೆಯವರು ಹುಡುಗಿಗೆ ಹೇಳ್ತಾರಂತೆ, ನೋಡು ಏನಿದ್ರೂ ಗಂಡನ ಮಾತು ಕೇಳೋದಿದ್ದೇ ಇರುತ್ತೆ, ನೀನು ಮೊದಲು ಅಕ್ಷತೆ ಹಾಕಿದರೆ ಅಲ್ಪ ಸ್ವಲ್ಪ ನಿನ್ನ ಮಾತನ್ನು ಗಂಡ ಕೇಳ್ತಾನೆ, ಇಲ್ಲ ಅಂತಾದರೆ ಬಹಳ ಕಷ್ಟ ಆಗತ್ತೆ, ನೀನು ಮೊದಲು ಅಕ್ಷತೆಯನ್ನು ಹಾಕು ಅಂತಂದ್ರಂತೆ. ಇಬ್ಬರೂ ಸ್ಪರ್ಧೆಯಲ್ಲಿ ಸಿದ್ಧರಾಗಿದ್ದಾರೆ, ಮೊದಲು ನಾನು ಅಕ್ಷತೆ ಹಾಕಬೇಕು, ಮೊದಲು ನಾನು ಅಕ್ಷತೆಯನ್ನು ಹಾಕಬೇಕು ಅಂತ. ಲಕ್ಷ್ಮಿಗಿಂತ ನಾರಾಯಣ ಎತ್ತರ, ಹೀಗಾಗಿ ಎತ್ತರನಾಗಿರುವಂತಹ ನಾರಾಯಣ ಮೊದಲು ಅಕ್ಷತೆ ಹಾಕಿಬಿಡೋಣ ಅಂತ ಹೊರಟನಂತೆ. ನಾನೇ ಹಾಕ್ತೇನೆ ಏನಿದ್ದರೂ ಕೂಡ ಅಂತ ಅಷ್ಟು ತೀರ್ಮಾನ ಮಾಡಿ ಹಾಕೋದಕ್ಕೆ ಅಂತಿದ್ರೆ ಹೃದಯದಲ್ಲೇ ಇರುವಂತಹ ಲಕ್ಷ್ಮೀದೇವಿ ಅಲ್ಲೇ ಪ್ರಕಟಳಾಗಿ ಅವಳೇ ಹಾಕಿಬಿಟ್ಲಂತ ಮೊದಲಿಗೆ. ವಕ್ಷಸ್ಥಳದಲ್ಲೇ ಇರುವಂತಹ ವಕ್ಷಸ್ಥಿತಾಂಬೋಧಿ ಸುತಾಜಿತಸ್ತತ್ ಪಕ್ಷೈ ಪ್ರಯುಕ್ತಂ ಪ್ರಥಮಂ ಬಭಾರ, ಲಕ್ಷ್ಮೀದೇವಿ ಹಾಕುವ ಅಕ್ಷತೆಯನ್ನು ಮೊದಲು ನಾರಾಯಣ ಸ್ವೀಕಾರ ಮಾಡಿದ ಅಂತ. ಅಂದರೆ ಲಕ್ಷ್ಮೀದೇವಿ ಗೆದ್ದಿದ್ದಾಳೆ ಅಂತಲ್ಲ, ಲೋಕದ ದೃಷ್ಟಿಯಿಂದ ಲಕ್ಷ್ಮೀದೇವಿ ಗೆದ್ದಿದ್ದಾಳೆ. ನಾರಾಯಣ ಸರ್ವಜ್ಞ ಅಲ್ವಾ, ಅವನಿಗೆ ಗೊತ್ತಿಲ್ವಾ ಇಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ, ಅವಳು ಬಂದು ನನಗೆ ಅಕ್ಷತೆಯನ್ನು ಹಾಕ್ತಾಳೆ ಅಂತ ಗೊತ್ತಿಲ್ವಾ? ಅವನು ಹೃದಯದಲ್ಲೇ ಅವಳಿಗೆ ಸ್ಥಾನವನ್ನು ಕಲ್ಪಿಸಿಕೊಟ್ಟವನು. ಹೀಗಾಗಿ ಅಷ್ಟು ತನ್ನ ಮಡದಿಯನ್ನು ಪ್ರೀತಿಸುವ ನಾರಾಯಣ ಲಕ್ಷ್ಮೀದೇವಿಯೇ ಮೊದಲು ಅಕ್ಷತೆಯನ್ನು ಹಾಕಲಿ ಅಂತ ಅದನ್ನು ಸ್ವೀಕರಿಸಿದ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪರಸ್ಪರವಾಗಿ ಅಕ್ಷತೆಯನ್ನು ಹಾಕಿದ್ದಾರೆ. ಮಂಗಲಮಯವಾದಂತಹ ಸಂದರ್ಭ. ಈ ಅಕ್ಷತ ಸಂದರ್ಭ ಏನಿದೆ, ಅಕ್ಷತೆಯನ್ನು ಹಾಕುವ ಸಂದರ್ಭ, ಆ ಸಂದರ್ಭ ಬಹಳ ಉಚಿತವಾಗಿರುವ ಸಂದರ್ಭ. ಅದರ ಚಿಂತನೆಯನ್ನು ಮಾಡಬೇಕು. ಆ ಚಿಂತನೆ ಮಾಡಿದರೆ ಏನಾಗತ್ತೆ ಅಂತಂದರೆ, ಅಕ್ಷತೆಯನ್ನು ಹಾಕಿದ ಮೇಲೆ ಹುಡುಗ ಹುಡುಗಿ ಒಟ್ಟಿಗೆ ಬಂದು ನಿಂತುಕೊಳ್ತಾರೆ.
ಬಂದವರನ್ನೆಲ್ಲ ಒಮ್ಮೆ ನೋಡ್ತಾರೆ. ಹಾಗೆ ಲಕ್ಷ್ಮೀನಾರಾಯಣರೊಮ್ಮೆ ನೋಡಿದ್ರಂತೆ. ಯಾರೆಲ್ಲ ಬಂದಿದ್ದಾರೆ, ಈ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡವರು ಯಾರೆಲ್ಲ ಅಂತ ನೋಡಿದ್ರಂತೆ. ವಿವಾಹ ಸಂದರ್ಭಗಳಲ್ಲಿ ನಾವು ಯಾರಿಗೆಲ್ಲ ಆಮಂತ್ರಣವನ್ನು ಕೊಟ್ಟಿದ್ದೇವೆ, ಯಾರು ಬಂದಿದ್ದಾರೆ, ಆಮಂತ್ರಣ ಕೊಟ್ಟರು ಯಾರು ಬರಲಿಲ್ಲ, ಬರ್ತೇನೆ ಅಂತ ಹೇಳಿಯೂ ಕೈ ಕೊಟ್ಟವರು ಯಾರು, ಅಥವಾ ತಪ್ಪಿದಾಗಲೂ ಕೂಡ ಪ್ರೀತಿಯಿಂದ ಕರೆಯದೇನೂ ಬಂದವರು ಯಾರು ಅಂತ ಒಮ್ಮೆ ಗಮನಿಸೋದಿರುತ್ತಲ್ಲ. ಹಾಗೆ ಲಕ್ಷ್ಮೀನಾರಾಯಣರು ಒಮ್ಮೆ ನೋಡಿದ್ರಂತೆ, ಯಾರೆಲ್ಲ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ನೋಡಿದ್ರಂತೆ. ಆ ನೋಡೋದ್ರಿಂದ ಏನಾಯಿತು ಅಂತಂದರೆ, ಯಾರೆಲ್ಲ ಅಕ್ಷತೆಯನ್ನು ಹಾಕಿದ್ದಾರೆ ಅವರಿಗೆಲ್ಲ ಫಲ ಸಿಕ್ತಂತೆ. ದೇವರು ನೋಡೋದು ಹಾಗೆ ಇರೋದಿಲ್ಲ. ಕೊಟ್ಟದನ್ನು ಅನಂತ ಮಡಿ ಮಾಡಿ, ನಾವು ಏನನ್ನ ದೇವರಿಗೆ ಕೊಡ್ತೇವೆ ಅದನ್ನು ದೇವರು ಹಿಂತಿರುಗಿಸಿ ಕೊಡ್ತಾನೆ. ನೀವು ನಮಗೆ ಅಕ್ಷತೆಯನ್ನು ಹಾಕಿದ್ದೀರಿ, ನಿಮಗೂ ನಾನು ಅಕ್ಷತವನ್ನು ಕೊಡ್ತೇನೆ. ಏನು ಅಕ್ಷತ? ಕ್ಷತಿ ಇಲ್ಲದೇ ಇರುವ ಸ್ಥಾನವನ್ನು ಕೊಡ್ತೇನೆ ಅಂತ ಪರಮಾತ್ಮ ಆ ಪ್ರೀತಿಯಿಂದ ದಯಾದೃಷ್ಟಿಯಿಂದ ನೋಡ್ತಾ ಇದ್ದಾನಂತೆ. ಚ್ಯುತಿ ಇಲ್ಲದ ಸ್ಥಾನ, ಕ್ಷತಿ ಇಲ್ಲದ ಸ್ಥಾನ ಯಾವುದು? ಮೋಕ್ಷ ಪದವಿ. ಅಲ್ಲಿಗೆ ಹೋದರೆ ಹಿಂತಿರುಗಿ ಬರೋದಿಲ್ಲ. ಅಂತಹ ಸ್ಥಾನ ಎಂದಿಗೂ ಕೂಡ ಕೆಳಗೆ ಬೀಳೋದಿಲ್ಲ, ನಿತ್ಯ ಸುಖವಾಗಿರುವಂತಹ ಸ್ಥಾನ. ಅಂತಹ ಮೋಕ್ಷ ಪದವಿಯನ್ನೇ ಪರಮಾತ್ಮ ಕರುಣಿಸ್ತಾ ಇದ್ದಾನೆ. ಹೀಗೆ ಪರಮಾತ್ಮ ಹಾಗೂ ಲಕ್ಷ್ಮೀದೇವಿ ಬಂದ ಜನರನ್ನೆಲ್ಲ ಪ್ರೀತಿಯ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ವಾದ್ಯಗಳು ಮತ್ತೆ ಮೊಳಗುತ್ತಾ ಇವೆ. ಸಂಭ್ರಮದಿಂದಂಬರದಿ ದುಂದೂಭಿ ಮೊಳಗಾಲು ತುಂಬೂರು ನಾರದರು ತುತಿಸುತ್ತ, ತುಂಬೂರು ನಾರದರು ತುತಿಸುತ್ತ ಪಾಡಿದರು ಪೀತಾಂಬರಧರನ ಮಹಿಮೆಯ ಶೋಭಾನೆ. ಆ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಸೇರಿದ್ದಾರೆ. ಹತ್ತಿರ ಹತ್ತಿರದಲ್ಲಿ ತುಂಬ ಜನ ಇದ್ದಾರೆ. ಈ ಕಡೆಯಿಂದ ಧಾರೆ ಎರೆದು ಕೊಡೋದಕ್ಕೆ ಅಂತ ನಿಂತಿರುವಂತಹ ವರುಣ ಮಹಾರಾಜ ಇದ್ದಾನೆ. ವರುಣ ಮಹಾರಾಜನ ಮಡದಿಯರೇ ಅನೇಕ ಜನ ಇದ್ದಾರೆ. ಇನ್ನು ಅತ್ತೆಯಂದರೆ ಅಷ್ಟು ಜನ ಇದ್ದಾರೆ, ಉಳಿದ ಉಳಿದವರಿಗೆ ಸ್ಥಾನ ಎಲ್ಲಿರಬೇಕು? ಅವರ ಸಂಖ್ಯೆಯೇ ಜಾಸ್ತಿ ಇದೆ. ಆಮೇಲೆ ಈ ಕಡೆಯಿಂದ ನಾರಾಯಣನ ಪಕ್ಷದವರು ಅವರು ಅನೇಕ ಜನ ಇದ್ದಾರೆ. ಬ್ರಹ್ಮದೇವರಿದ್ದಾರೆ, ರುದ್ರದೇವರಿದ್ದಾರೆ, ವಾಯುದೇವರು, ಅವರ ಪತ್ನಿಯರಾದಂತಹ ಭಾರತೀ ದೇವಿಯರು, ಬ್ರಹ್ಮಪತ್ನಿಯಾದ ಸರಸ್ವತೀ ದೇವಿಯರು, ಹೀಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂಖ್ಯೆಯೇ ಜಾಸ್ತಿ ಇದೆ. ಹಾಗಿರುವಾಗ ಎಲ್ಲರೂ ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಬೇಕು ಅಂತನ್ನುವ ಕುತೂಹಲದಿಂದ ಕೂಡಿದ್ದಾರಂತೆ. ನಾರದರು ನೋಡಿದ್ರಂತೆ. ಅವರು ಒಂದು ಸುಂದರವಾದಂತಹ ಪದ್ಯವನ್ನು ಹಾಡಬೇಕು ಅಂತ ಬಂದ್ರಂತೆ. ಮಹತಿ ಅಂತನೋ ವೀಣೆ ನಾರದರ ಕೈಯಲ್ಲಿ. ಆ ವೀಣೆಯನ್ನು ನುಡಿಸ್ತಾ ಗಾನವನ್ನು ಮಾಡುವ ಕುತೂಹಲ.
ಇಲ್ಲಿಯ ತನಕ ಬೇರೆ ಬೇರೆ ವಾದ್ಯಗಳೆಲ್ಲ ಮೊಳಗುತ್ತಾ ಇವೆ. ಅದರ ಮಧ್ಯದಲ್ಲಿ ಇವ್ರಿಗೆ ಹಾಡೋದಕ್ಕೆ ಅವಕಾಶ ಇಲ್ಲ. ಈಗ ಅಕ್ಷತೆಯನ್ನು ಹಾಕಿದ ಮೇಲೆ ಹಾಡಲಿಕ್ಕೆ ಅವಕಾಶ ಸಿಗತ್ತೆ. ಈಗ ನಾರದರು ಬಂದ್ರಂತೆ. ನಾರದರು ಬಂದರೆ ಅವರು ಎಲ್ಲರೂ ಕೇಳೋ ಹಾಗೆ, ಅದರಲ್ಲಿಯೂ ವಿವಾಹ ಮಹೋತ್ಸವದಲ್ಲೇ ಇರುವ ಲಕ್ಷ್ಮೀನಾರಾಯಣರು ಚೆನ್ನಾಗಿ ಆಲಿಸುವಂತೆ ಕೇಳಬೇಕು, ಹಾಗೆ ಹಾಡಬೇಕು ಅಂತನ್ನುವ ಇಚ್ಛೆ ಅವರಿಗೆ. ಏನು ಮಾಡಬೇಕು ಅಂತ ನೋಡಿದ್ರಂತೆ. ಅಂಬರದಿ ಅಂತ ಆಕಾಶಕ್ಕೆ ಹಾರಿದ್ರಂತೆ. ಅಲ್ಲಿ ಕೆಳಗಡೆ ಎಲ್ಲೂ ಅವಕಾಶ ಸಿಗಲಿಲ್ಲಂತೆ. ಅದಕ್ಕೆ ಆಕಾಶದಲ್ಲಿ ನಿಂತುಕೊಂಡು ಸಂಭ್ರಮದಿಂದ ಅಂಬರದಿ ತುಂಬುರು ನಾರದರು ತುತಿಸುತ್ತಾ. ಅಲ್ಲಿ ಆಕಾಶದಲ್ಲಿ ದೇವವಾದ್ಯಗಳು ಮೊಳಗುತ್ತಾ ಇವೆ. ದುಂದುಭಿ ಮೊಳಗಲು ಆಕಾಶದಲ್ಲಿ ದೇವವಾದ್ಯಗಳು ಮೊಳಗಿದುವಂತೆ. ಅದು ಮೊಳಗಿ ಸ್ವಲ್ಪ ತಣ್ಣಗಾಗ್ತಾ ಇದ್ದಂತೆ ಈ ತುಂಬುರು ಗಂಧರ್ವರು, ಗಂಧರ್ವರಲ್ಲಿ ತುಂಬರು ಬಹಳ ಶ್ರೇಷ್ಠನಾಗಿರುವ ಗಂಧರ್ವ. ಗಂಧರ್ವರು ಗಾನ ಮಾಡೋದರಲ್ಲಿ ವಿಶಾರದರು. ಈ ಗಾನದ ವಿಷಯದಲ್ಲಿ ಮಾನವರಿಗೆ ಸಿಲುಕದೇ ಇರುವಂತಹ ಗಾನದ ಪ್ರಕಾರ, ಅದಕ್ಕೆ ಗಂಧರ್ವ ಅಂತನ್ನುವ ಶಬ್ದ ಬಂದಿರುವಂಥದ್ದು. ಷಡ್ಜಗ್ರಾಮ, ಮಧ್ಯಮಗ್ರಾಮ, ಗಾಂಧಾರ ಗ್ರಾಮ ಅಂತಿವೆ. ಈ ಮೂರು ರೀತಿಯ ಗ್ರಾಮಗಳನ್ನು ಹೇಳ್ತಾರೆ ಸಂಗೀತದಲ್ಲಿ. ಅದರಲ್ಲಿ ಷಡ್ಜಗ್ರಾಮ, ಮಧ್ಯಮ ಗ್ರಾಮದಲ್ಲಿ ಮಾನವರು ಹಾಡ್ತಾರಂತೆ. ಗಾಂಧಾರ ಗ್ರಾಮದಲ್ಲಿ ಮಾನವರಿಗೆ ಹಾಡಲಿಕ್ಕಾಗಲ್ಲ. ಅದನ್ನು ಹಾಡೋದರಲ್ಲಿ ಕುಶಲರಾಗಿರುವಂಥವರು ಗಂಧರ್ವರು. ಅದಕ್ಕಾಗಿ ಅವರನ್ನು ಗಂಧರ್ವ ಅಂತ ಕರೀತಾರೆ. ಗಾ ಗಾಂಧಾರ ಗ್ರಾಮದಲ್ಲಿ ಹಾಡುವವರಾದ್ದರಿಂದ ಅವರನ್ನು ಗಂಧರ್ವ ಅಂತ ಕರೀತಾರೆ. ಹಾಗೆ ಆ ಗಾಂಧಾರ ಗ್ರಾಮದಲ್ಲಿ ಅತ್ಯಂತ ಅದ್ಭುತವಾಗಿ ಅದರಲ್ಲಿ ಸ್ವತಃ ಅವರೇ ಕೆಲವರು ಕವಿಗಳಾಗಿರ್ತಾರೆ, ಅನೇಕ ವಾದ್ಯಗಳನ್ನು ಬಲ್ಲವರಾಗಿರುತ್ತಾರೆ, ಅಷ್ಟು ಕುಶಲರಾಗಿರುತ್ತಾರೆ, ಅಷ್ಟು ಮಧುರವಾದಂತಹ ಕಂಠ, ಏರಿಳಿತಗಳಲ್ಲಿ ವ್ಯತ್ಯಾಸಗಳಿಲ್ಲ, ಸುಶ್ರಾವ್ಯವಾಗಿ ಮನೋಹರವಾಗಿ ಹಾಡುವಂಥವರು. ಅಂತಹ ತುಂಬುರು ಬಂದಿದ್ದಾರೆ. ತುಂಬುರು ಒಬ್ಬರ ಹೆಸರನ್ನು ಉಲ್ಲೇಖ ಮಾಡ್ತಾರೆ. ಅಂತಹ ಗಂಧರ್ವರು ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಅದೇ ರೀತಿಯಲ್ಲಿ ದೇವರ್ಷಿಗಳ ಪಟ್ಟಿಯಲ್ಲಿ ಮೊದಲು ಬರುವಂಥವರು ನಾರದರು, ಅವರ ಹೆಸರನ್ನು ಉಲ್ಲೇಖ ಮಾಡ್ತಾರೆ. ಅಂತಹ ಅನೇಕರಿದ್ದಾರೆ. ಪರಮಾತ್ಮ ನಾದಪ್ರಿಯ, ಅವನಿಗೆ ನಾದ ಅಂತಂದರೆ ಬಹಳ ಇಷ್ಟ. ವಿಠ್ಠಲನಾಗಿ ನಿಂತು ನಿರಂತರವಾಗಿ ನಾದವನ್ನು ಸವೀತಾ ಇದ್ದಾನೆ. ವಿಠ್ಠಲನ ಬಳಿಯಲ್ಲಿ ತಾಳ ತಟ್ಟಿ ಇವತ್ತು ಕುಣಿಯುವ ಭಕ್ತರ ಸಂಖ್ಯೆ ಲಕ್ಷ ಲಕ್ಷ ಸಂಖ್ಯೆ ಇದೆ. ಪರಮಾತ್ಮ ಅದನ್ನು ಆನಂದಿಸ್ತಾನೆ. ಅವನು ಸ್ವತಃ ವೇಣುಗಾನವನ್ನು ಮಾಡಿ ಎಲ್ಲ ಸಿದ್ಧರನ್ನ, ಚಾರಣರನ್ನ, ಗಂಧರ್ವರನ್ನೂ ಕೂಡ ದಿಗ್ಭ್ರಮೆಗೊಳಿಸಿದ್ದಾನೆ. ಅಂತಹ ಆ ಪರಮಾತ್ಮನ ಸನ್ನಿಧಾನದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸೋದಕ್ಕೆ ಅಂತ ಅಂಬರದಿ ಅಂತ ಹೇಳ್ತಾರೆ. ಆಕಾಶಕ್ಕೆ ಏರಿದ್ರಂಥವರೆಲ್ಲ. ಆಕಾಶಕ್ಕೆ ಏರಿ ಒಂದೊಂದು ಕಡೆ ಅಲ್ಲೇ ಆಕಾಶದಲ್ಲಿಯೂ ಕೂಡ ಮತ್ತೆ ಸಂದಣಿ ಆಗ್ತಾ ಇದೆ ಅಂತೆ, ಜನಸಂದಣಿ ಹೆಚ್ಚಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಎಲ್ಲ ಕಡೆ ಸೇರಿಕೊಂಡಿದ್ದಾರೆ, ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ತುಂಬುರು ನಾರದರು ತುತಿಸುತ್ತ ಪಾಡಿದರು. ತುತಿಸುತ್ತ ಪಾಡಿದರು ಅಂತ. ತುತಿಸೋದು ಅಂದ್ರೇನು, ಪಾಡೋದು ಅಂತಂದ್ರೇನು? ತುತಿಸೋದು ಅಂದರೆ ಸ್ತೋತ್ರ ಅನ್ನುವ ಶಬ್ದದಿಂದ ಬಂದಿರುವಂತಹ ತದ್ಭವ ಪದ ತುತಿಸೋದು ಅಂತ. ಸ್ತುತಿ ಅದು ತುತಿ ಆಗಿದೆ. ಸ್ತುತಿ ಅಂತಂದರೆ ಗುಣವರ್ಣನೆ ಅಂತ ಅರ್ಥ. ಅವನ ಗುಣಗಳನ್ನು ಬಣ್ಣಿಸೋದು. ಲಕ್ಷ್ಮೀನಾರಾಯಣರು ಬರೀ ನಾರಾಯಣ ಮಾತ್ರ ಅಲ್ಲ, ನಾರಾಯಣನ ವರ್ಣನೆಯನ್ನು ಮಾಡಿದರೆ ಪರಮಾತ್ಮನಿಗೆ ಸಂತೋಷ ಆಗಲ್ಲ. ಇಬ್ಬರ ಮಹಿಮೆಯನ್ನು ಕೂಡ, ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಆ ವಿವಾಹ ಮಹೋತ್ಸವದಲ್ಲಿ ಸಂತೋಷದಿಂದ ಅವರಿಬ್ಬರ ಮಹಿಮೆಯನ್ನು ಬಾಯಿ ತುಂಬಿ ಕೊಂಡಾಡ್ತಾ ಇದ್ದಾರಂತೆ. ಹಾಗೆ ಹಾಡ್ತಾ ಇದ್ದಾರೆ. ಪಾಡಿದರು ಅಂದರೆ ಹಾಡಿದರು, ತುತಿಸುತ್ತಾ ಪಾಡಿದರು ಅಂತಂದರೆ ಗುಣಗಳನ್ನು ಬಣ್ಣಿಸ್ತಾ ಹಾಡ್ತಾ ಇದ್ದಾರೆ ಅಂತರ್ಥ. ತುತಿಸುತ್ತಾ ಪಾಡಿದರು ಪೀತಾಂಬರಧರನ ಮಹಿಮೆಯ. ಅವನು ಪೀತವಾದ ವಸ್ತ್ರವನ್ನು ಉಟ್ಟಿದ್ದಾನೆ. ಪೀತಾಂಬರ ಸ್ವರ್ಣ ವರ್ಣ, ಬಂಗಾರದ ಬಣ್ಣದ ವಸ್ತ್ರ ಅದು. ಅದನ್ನು ಪರಮಾತ್ಮ ಉಟ್ಟಿದ್ದಾನೆ. ಅಂತಹ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡ್ತಾ ಇದ್ದಾರೆ. ಸ್ವರ್ಣವರ್ಣ, ಅವನ ವಸ್ತ್ರ ಸ್ವರ್ಣ. ಸುವರ್ಣ ಅಂದರೆ ಒಳ್ಳೆಯ ವರ್ಣ, ಅಕ್ಷರಗಳು. ಆ ಪರಮಾತ್ಮನಿಗೆ ಸ್ವರ್ಣ ಅಂತಂದರೆ ಬಹಳ ಇಷ್ಟ. ಸ್ವರ್ಣ ಅಂದರೆ ಒಂದು ಬಂಗಾರ, ಬಂಗಾರಕ್ಕೆ ಅಭಿಮಾನಿಯಾದಂತಹ ಲಕ್ಷ್ಮೀದೇವಿ ಪರಮಾತ್ಮನಿಗೆ ಅತ್ಯಂತ ಪ್ರಿಯಳಾಗಿದ್ದಾಳೆ. ಅದಕ್ಕೆ ಸ್ವರ್ಣಾಂಬರನಾಗಿದ್ದಾನೆ ಪರಮಾತ್ಮ. ಹಾಗೆ ಸುವರ್ಣ, ಒಳ್ಳೆಯ ವರ್ಣಗಳು, ಒಳ್ಳೆಯ ಪದಗಳು, ಹೃದಯಪೂರ್ವಕವಾಗಿ ಬಂದಿರುವಂತಹ, ಭಕ್ತಿಯಿಂದ ಬಂದಿರುವಂತಹ ಪದಗಳು, ಅದನ್ನು ಪರಮಾತ್ಮ ಪ್ರೀತಿಯಿಂದ ಆಲಿಸ್ತಾನೆ. ಗಾನಲೋಲ ಶ್ರೀಕೃಷ್ಣ ಅಂತ ಹೇಳ್ತಾರೆ. ಅಂತಹ ಪರಮಾತ್ಮ ಅವನು ಪ್ರಸನ್ನನಾಗ್ತಾ ಇದ್ದಾನೆ. ಅವರೆಲ್ಲರೂ ಕೂಡ ಭಕ್ತಿಯಿಂದ ಹಾಡ್ತಾ ಇದ್ದಾರೆ. ಮುಂದಿನ ನುಡಿಯನ್ನು ಗಮನಿಸಿ, ಎಪ್ಪತ್ತೈದನೇ ಪದ್ಯವನ್ನು ಗಮನಿಸಿ. ದೇವನಾರಿಯರೆಲ್ಲ ಬಂದೊದಗಿ ಪಾಠಕರು ಓವಿ ಪಾಡುತ್ತಾ ಕುಣಿದಾರು. ದೇವ ತರುವಿನ ಹೂವಿನ ಮಳೆಗಾಳ ಶ್ರೀವರನ ಮೇಲೆ ಕರೆದಾರು ಶೋಭಾನೆ. ದೇವನಾರಿಯರೆಲ್ಲ, ಇದು ಗಂಧರ್ವರು ಗಾನ ಮಾಡ್ತಾರೆ, ದೇವರ್ಷಿಗಳಾದ ನಾರದರು ಮೊದಲಾದವರು ಗಾನ ಮಾಡ್ತಾ ಇದ್ದಾರೆ, ಋಷಿಗಳು ಅನೇಕ ಜನ, ಬ್ರಹ್ಮರ್ಷಿಗಳು, ಬೇರೆ ಬೇರೆ ಮುನಿಗಳು, ಕಶ್ಯಪಾದಿಗಳು ಇದ್ದಾರೆ, ಮರೀಚಿ, ಅತ್ರಿ ಅವರೆಲ್ಲರೂ ಕೂಡ ಇದ್ದಾರೆ. ಅವರು ವೇದಮಂತ್ರಗಳನ್ನು ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ದೇವಸ್ತ್ರೀಯರು, ಅನೇಕ ಜನ ದೇವಸ್ತ್ರೀಯರು, ಅವರು ತಮ್ಮ ಸೇವೆಯನ್ನು ಸಲ್ಲಿಸೋದಕ್ಕೆ ಅಂತ ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಬಂದು, ದೇವನಾರಿಯರೆಲ್ಲ ಬಂದೊದಗಿ, ಪಾಠಕರು ಅವರು ಹಾಡ್ತಾ ಇದ್ದಾರೆ. ಓವಿ ಪಾಡುತ್ತ ಕುಣಿದರು. ಇದು ಬಹಳ ಚಮತ್ಕಾರದ ಪದಗಳು ಇಲ್ಲಿರುವಂತಹ ಪದಗಳು. ಅಲ್ಲಿ ಬಂದಿರುವಂತಹ ಸ್ತ್ರೀಯರು ಯಾರೂ ಸಾಮಾನ್ಯರಲ್ಲ. ಗರುಡ ಪತ್ನಿಯಾಗಿರುವಂತಹ ಸೌಪರ್ಣಿ ದೇವಿಯರಿದ್ದಾರೆ, ಶೇಷಪತ್ನಿಯಾಗಿರುವಂತಹ ವಾರುಣಿ ದೇವಿಯರಿದ್ದಾರೆ, ರುದ್ರಪತ್ನಿಯಾಗಿರುವಂತಹ ಪಾರ್ವತೀ ದೇವಿಯರಿದ್ದಾರೆ, ಬ್ರಹ್ಮಪತ್ನಿಯಾದ ಸರಸ್ವತೀ ದೇವಿಯರು, ಅವರದ್ದೇ ಇನ್ನೊಂದು ರೂಪ ಗಾಯತ್ರಿ, ಹಾಗೆ ವಾಯುಪತ್ನಿಯಾಗಿರುವಂತಹ ಭಾರತೀ ದೇವಿಯರು, ಹಾಗೆ ನೂರು ಜನ ರುಜುಗಳೇನಿದ್ದಾರೆ ಅವರೆಲ್ಲರ ಪತ್ನಿಯರು, ಅಂತಹ ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂತಹ ಸ್ತ್ರೀಯರು. ಹಾಗೆ ಸ್ವರ್ಗಾಧಿಪತಿಯಾಗಿರುವಂತಹ ಇಂದ್ರನ ಪತ್ನಿಯಾಗಿರುವ ಶಚೀದೇವಿ, ಕಾಮನ ಪತ್ನಿಯಾಗಿರುವಂತಹ ರತೀದೇವಿ, ಬೃಹಸ್ಪತ್ಯಾಚಾರ್ಯರು ದೇವಗುರುಗಳು ಅವರ ಪತ್ನಿಯಾದಂತಹ ತಾರಾದೇವಿಯರು, ಸೂರ್ಯಪತ್ನಿಯಾದ ಸಂಜ್ಞಾದೇವಿ, ಚಂದ್ರ ಪತ್ನಿಯರಾದ ನಕ್ಷತ್ರಗಳು, ಇಪ್ಪತ್ತೇಳು ನಕ್ಷತ್ರಗಳಿಗೆ ಅಭಿಮಾನಿಗಳಾದಂತಹ ದೇವತೆಗಳು, ರೋಹಿಣಿ ಮೊದಲಾದಂತಹವರು, ಅವರೆಲ್ಲರೂ ಕೂಡ ಇದ್ದಾರೆ. ಒಬ್ಬರೂ ಸಾಮಾನ್ಯರಲ್ಲ. ಅವರೆಲ್ಲರೂ ಕೂಡ ಇವತ್ತು ಮೈ ಮರೆತು ಕುಣಿತಾ ಇದ್ದಾರಂತೆ. ಪರಮಾತ್ಮನ ವಿವಾಹ ಸಂದರ್ಭ, ಬೇರೆ ಸಂದರ್ಭಗಳಲ್ಲಿ ಸಭೆಗಳಲ್ಲಿ ಅವರು ಆಸೀನರಾಗ್ತಾರೆ. ಅವರ ಸಮ್ಮುಖದಲ್ಲಿ ನೃತ್ಯ ಮಾಡೋದಕ್ಕೆ ಅಂತ ದೇವಲೋಕದಲ್ಲಿ ಒಂದು ವರ್ಗ ಇದೆ. ಅಪ್ಸರಾ ಸ್ತ್ರೀಯರು ಅಂತ ಅವರನ್ನು ನಾವು ಕರಿತಾ ಇದ್ದೇವೆ. ಅಪ್ಸರಾ ಸ್ತ್ರೀಯರು ದೇವಸಭೆಗಳಲ್ಲಿ ಸುಂದರವಾಗಿ ನೃತ್ಯವನ್ನು ಮಾಡುತ್ತಾರೆ. ಅದರಲ್ಲಿ ಕಲಾವಿದರವರು, ಅವರು ನೃತ್ಯವನ್ನು ಮಾಡುತ್ತಾರೆ. ಬೇರೆ ಸಂದರ್ಭಗಳಲ್ಲಿ ನೃತ್ಯವನ್ನು ಇವರು ಆಲಿಸ್ತಾರೆ. ಆದರೆ ಇವರಿಗೆ ನೃತ್ಯವನ್ನು ಮಾಡೋದಕ್ಕೆ ಅವಕಾಶಗಳು ಕಡಿಮೆ. ಇದೊಂದು ಅವಕಾಶ, ವೇದಿಕೆ ಸಿಕ್ಕಿದೆ ಅಂತ ಹೇಳಿ ಆ ದೇವಸ್ತ್ರೀಯರು ಎಲ್ಲರೂ ಕೂಡ ಸೇರಿದರಂತೆ. ಯಾರು? ಸರಸ್ವತಿ ಭಾರತೀಯರಿಂದ ಆರಂಭ ಮಾಡಿ, ಗರುಡ ಪತ್ನಿ ಶೇಷಪತ್ನಿಯರಿಂದ ಆರಂಭ ಮಾಡಿ ಎಲ್ಲ ದೇವಸ್ತ್ರೀಯರು, ಉತ್ತಮ ಸ್ತ್ರೀಯರು ಕೂಡ ಅವರು ಹಾಡ್ತಾರಂತೆ. ಹಾಡೋದು ಮಾತ್ರ ಅಲ್ಲ, ಹಾಡ್ತಾ ಓವಿ ಪಾಡುತ್ತ ಕುಣಿದರು ಅಂತ ಹೇಳ್ತಾರೆ. ಓವಿ ಅನ್ನುವ ಶಬ್ದ ಹಳೆಗನ್ನಡದಲ್ಲಿ ಬಳಕೆಯಾದ ಶಬ್ದ, ಮೆಚ್ಚುತ್ತ ಅಂತ ಅರ್ಥ. ಸಂತೋಷ ಪಡ್ತಾ ಸಂಭ್ರಮವನ್ನು ಆಚರಿಸ್ತಾ ಅವರು ಪಾಡುತ್ತಾ ಹಾಡ್ತಾ ಕುಣಿದರು. ಅವರು ನೃತ್ಯವನ್ನೇ ಮಾಡ್ತಾ ಇದ್ದಾರೆ, ನರ್ತನವನ್ನೇ ಮಾಡ್ತಾ ಇದ್ದಾರಂತೆ. ಅವರೇ ನರ್ತನ ಮಾಡ್ತಾ ಇದ್ರ ಆ ಸನ್ನಿವೇಶ ಎಷ್ಟು ಸುಂದರವಾಗಿರುತ್ತೆ. ಅಂತಹ ಪಾರ್ವತಿ, ಭಾರತಿ, ಸರಸ್ವತಿ ಮೊದಲಾದಂತಹ ದೇವಸ್ತ್ರೀಯರು ನರ್ತನ ಮಾಡ್ತಾ ಇದ್ದ ಸನ್ನಿವೇಶ ಅದು. ಅಂತಹ ಸನ್ನಿವೇಶ ಎಲ್ಲರೂ ಕೂಡ ಮೈಮರಿತಾ ಇದ್ದಾರೆ. ನೋಡಿ ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಿ ಎಲ್ಲರೂ ಕೂಡ ಆನಂದಿಸ್ತಾ ಇದ್ದಾರೆ. ಹಾಗೆ ಅವರೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಗಳಿಂದ ನರ್ತನವನ್ನು ಮಾಡ್ತಾ ಇದ್ದಾರೆ. ದೇವರ ಮುಂದೆ ನರ್ತನವನ್ನು ಮಾಡಬೇಕಂತೆ.
ಷೋಡಶ ಉಪಚಾರಗಳಿದ್ದಂತೆ ಆರು ಅನುಪಚಾರಗಳಿವೆ. ಅನೂಪಚಾರ ಅಂತ, ಅನು ಉಪಚಾರ, ಅದರ ನಂತರದಲ್ಲಿ ಷೋಡಶೋಪಚಾರಗಳನ್ನು ಮಾಡಿದ ನಂತರದಲ್ಲಿ ಸಲ್ಲಿಸುವ ಉಪಚಾರಗಳು. ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಛತ್ರ ಹಿಡಿಬೇಕು, ಚಾಮರವನ್ನು ಹಾಕಬೇಕು, ದರ್ಪಣವನ್ನು. ಹಾಗೆ ನೃತ್ಯ, ಗೀತ, ವಾದ್ಯ ಅವುಗಳನ್ನು ಹೇಳ್ತಾರೆ. ನೃತ್ಯವನ್ನು ದೇವರ ಮುಂದೆ ಕುಣಿಬೇಕು. ಲಜ್ಜ ಬಿಟ್ಟು ಕುಣೀರೆಂಬೋ ಕಾಗದ ಬಂದಿದೆ, ನಮ್ಮ ಪುರಂದರ ವಿಠಲನೆ ತಾನೇ ಬರೆದ ಕಾಗದ ಬಂದಿದೆ. ಪುರಂದರದಾಸರು ಹೇಳುವಂತಹ ಮಾತು. ದೇವರ ಮುಂದೆ ಕುಣಿಯೋದಕ್ಕೆ ಯಾಕ್ರಿ ನಾಚಿಕೆ? ನಾವು ಎಲ್ಲೆಲ್ಲೋ ಕುಣಿತೇವೆ, ಅಲ್ಲಿ ಕುಣಿಯೋದಲ್ಲ, ದೇವರ ಮುಂದೆ ಕುಣಿಬೇಕು, ಮೈ ಮರೆತು ಕುಣಿಬೇಕು, ನರ್ತನವನ್ನು ಮಾಡಬೇಕು. ಇದು ನರ್ತನ ಅನ್ನೋದು ಆತ್ಮಸಮರ್ಪಣೆಯ ಮನೋಭಾವವನ್ನು ವ್ಯಕ್ತಗೊಳಿಸುವಂತಹ ಒಂದು ವಿಶಿಷ್ಟವಾದ ಪ್ರಕಾರ. ಆದ್ದರಿಂದ ದೇವರಿಗೆ ನಾವು ಸರ್ವಸ್ವವನ್ನು ಅರ್ಪಿಸಿದ್ದೇವೆ ಅನ್ನೋದನ್ನು ತೋರಿಸೋದಕ್ಕಿರುವಂತಹ ಒಂದು ಮಾಧ್ಯಮ ನೃತ್ಯ. ಹೀಗಾಗಿ ಆ ಎಲ್ಲ ದೇವತೆಗಳು, ಸರಸ್ವತಿ ಭಾರತೀಯರು ಮೊದಲುಗೊಂಡು ಎಲ್ಲ ದೇವಸ್ತ್ರೀಯರು ಕೂಡ ಲಜ್ಜೆ ಬಿಟ್ಟು ದೇವರ ಮುಂದೆ ಶ್ರದ್ಧೆಯಿಂದ ನೃತ್ಯವನ್ನು ಸಲ್ಲಿಸ್ತಾ ಇದ್ದಾರೆ ಅನ್ನುವ ಸುಂದರ ಸನ್ನಿವೇಶವನ್ನು ವಾದಿರಾಜರು ನಮಗೆ ಚಿತ್ರಿಸಿ ತೋರಿಸ್ತಾ ಇದ್ದಾರೆ. ಹಾಗೆ ದೇವ ತರುವಿನ ಹೂವಿನ ಮಳೆಗಳ ಪಾರಿಜಾತ ವೃಕ್ಷ ಅಲ್ಲೇ ಪ್ರಕಟ ಆಗಿದೆ. ಅದೇ ರೀತಿಯಲ್ಲಿ ಮಂದಾರ ವೃಕ್ಷ, ಬೇರೆ ಬೇರೆ ದೇವವೃಕ್ಷಗಳು ಏನಿವೆ, ದೇವಲೋಕದ ಮರಗಳು, ಆ ಮರಗಳ ಸುಂದರವಾದಂತಹ ಪುಷ್ಪಗಳು, ಸುಗಂಧಭರಿತವಾದಂತಹ ಹೂಗಳು ಬಾಡೋದಿಲ್ಲ, ಅದರ ಗಂಧ ಎಂದು ಕಮ್ಮಿ ಆಗೋದಿಲ್ಲ. ಅಂತಹ ಸುಂದರವಾದ ಹೂಗಳ ಮಳೆಯನ್ನೇ ಸುರಿಸ್ತಾ ಇದ್ದಾರೆ ಲಕ್ಷ್ಮೀನಾರಾಯಣರ ಮೇಲೆ. ಅಂತಹ ಹೂಗಳನ್ನು ಚೆಲ್ಲುತ್ತಾ ಇದ್ದಾರೆ. ಹೂವಿನ ಮಳೆಗಳ ಶ್ರೀವರನ ಮೇಲೆ ಕರೆದರು. ಶ್ರೀವರ, ಲಕ್ಷ್ಮೀದೇವಿಗಿಂತ ಉತ್ತಮ ವರ, ಶ್ರೇಷ್ಠ, ಲಕ್ಷ್ಮೀಪತಿ ಅಂತಹ ಲಕ್ಷ್ಮೀ ಲಕ್ಷ್ಮೀನಾರಾಯಣ ಅವರಿಬ್ಬರ ಮೇಲೆ ಇವರು ಚೆನ್ನಾಗಿ ಹೂಮಳೆಗಳನ್ನು ಅರ್ಪಿಸ್ತಾ ಇದ್ದಾರೆ, ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದಾದ ಮೇಲೆ ಅಲ್ಲಿದ ಹಸೆಮಣೆಗೆ ಕರೀತಾರೆ ಅಂತನ್ನುವ ಸನ್ನಿವೇಶ. ಅಕ್ಷತೆ ಅಕ್ಷತೆ ಆದ ಮೇಲೆ ಮುಂದಿನ ಕಾರ್ಯಕ್ರಮ ಮಾಂಗಲ್ಯಧಾರಣ ಇತ್ಯಾದಿ ಕಾರ್ಯಕ್ರಮಗಳಾಗಬೇಕು. ಅದಕ್ಕೆ ಹಸೆಮಣೆಗೆ ಕರೀತಾರೆ. ಆ ಹಸೆಮಣೆಗೆ ಕರೆಯುವ ಸನ್ನಿವೇಶ, ಹಸೆಮಣೆ ಹೇಗಿತ್ತು, ಹಸೆಮಣೆಗೆ ಹೇಗೆ ಕರೆದರು ಅನ್ನುವ ಸನ್ನಿವೇಶವನ್ನು ತುಂಬ ಸುಂದರವಾಗಿ, ಸೊಗಸಾಗಿ, ವಿಸ್ತೃತವಾಗಿ ವಾದಿರಾಜರು ನಿರೂಪಿಸ್ತಾರೆ. ಅದರ ಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ ಅಂತ ಹೇಳ್ತಾ, ಈ ಲಕ್ಷ್ಮೀನಾರಾಯಣರ ವಿವಾಹ ಮಹೋತ್ಸವದಲ್ಲಿ, ಅಕ್ಷತೆಯ ಶುಭ ಸಂದರ್ಭದಲ್ಲಿ ಈ ಮಾಧ್ಯಮದ ಮುಖಾಂತರ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಕೂಡ ಶುಭಾಶಂಸನೆಗಳನ್ನು ಕೋರ್ತಾ, ಜ್ಞಾನಗಮ್ಯ ವಾಹಿನಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಸಂಚಿಕೆಗೆ ವಿಶೇಷವಾದ ಸೇವೆಯನ್ನು ಸಲ್ಲಿಸಿರುವ ಶ್ರೀಯುತರಾದ ಮನೋಜ ಎಂ ಅವರಿಗೂ ಹಾಗೂ ಎಲ್ಲ ಸಜ್ಜನ ವೃಂದಕ್ಕೂ ಕೂಡ ವಾದಿರಾಜ ಗುರುಗಳು ಅವರಿಂದ ಆರಾಧ್ಯರಾಗಿರುವ ಎಲ್ಲ ದೇವತೆಗಳಿಂದ ಸೇವಿತನಾಗಿರುವಂತಹ ಆ ಲಕ್ಷ್ಮೀ ಸಹಿತನಾದ ನಾರಾಯಣ ಪೂರ್ಣಾನುಗ್ರಹವನ್ನು ದಯಪಾಲಿಸಲಿ ಅಂತ ಪ್ರಾರ್ಥಿಸ್ತಾ ಎರಡು ಮಾತನ್ನು ಶ್ರೀ ಗುರು ಮಧ್ವೇಶ ಅರ್ಪಣ.